ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ದಿವ್ಯಾ. ವೀಕ್ಷಕರೇ, ನೇಹ ಪ್ರಕರಣ ಮಾಸೋ ಮುನ್ನವೇ ನೇಹ ಕೊಲೆಯಲ್ಲಿ ಕೊಲೆಯಾದಂತಹ ಅಂದ್ರೆ ಕಾಲೇಜ್ ಕ್ಯಾಂಪಸ್ನಲ್ಲೇ ಕೊಲೆಯಾಗಿದ್ದಂತಹ ಸಂದರ್ಭದಲ್ಲಿ ಈ ಈ ಆರೋಪಿ ಏನಿದ್ದಾನೆ ಫಯಾಜ್, ಈತನಿಗೆ ಯಾವುದೇ ಶಿಕ್ಷೆ ಸಹ ಇನ್ನೂ ಆಗಿಲ್ಲ. ಈ ಪ್ರಕರಣ ಮಾಸೋ ಮುನ್ನವೇ ಅಂದ್ರೆ ನಾವೆಲ್ಲರೂ ಈ ಪ್ರಕರಣ ಮರೆಯೋ ಮುನ್ನವೇ ಹುಬ್ಬಳ್ಳಿಯಲ್ಲಿ ಮೊನ್ನೆ ಮತ್ತೊಂದು ಪ್ರಕರಣ, ಅಂಕಿತ ರುಂಡ ಮುಂಡ ಬೇರೆ ಮಾಡಿದ. ಹದಿನಾರು ವರ್ಷದ ಈಕೆ ಆವಾಗ ತಾನೇ ಎಸ್ ಎಲ್ ಸಿ ಎಕ್ಸಾಮ್ ಬರ್ದಿದ್ಲು, ಆವಾಗ ತಾನೇ ಇನ್ನು S L C exam result ಬಂದಿತ್ತು, ಒಂದು ಒಳ್ಳೆ ಉತ್ತಮ ಅಂಕದೊಂದಿಗೆ ಪಾಸ್ ಕೂಡ ಆಗಿದ್ಲು. ಬಟ್ ಈತ ನಾವೇನ್ ನೋಡ್ತಾ ಇದ್ದೀವಿ, ಮೂವತ್ತೆರಡು ವಯಸ್ಸು ಈತನಿಗೆ. ಮೂವತ್ತೆರಡು ವಯಸ್ಸಾದ್ರೂ ನಾಚಿಕೆ ಆಗ್ಬೇಕು ಇವನಿಗೆ. ಆ ಹುಡುಗಿ ಹದಿನಾರು ವರ್ಷ, ಹದಿನಾರು ವರ್ಷಕ್ಕೆ ಮದ್ವೆ ಆಗಕ್ ಹೊರಟಿದ್ದ. ಮದ್ವೆ ಬೇಡ, ನನಗೆ ಈ ಮದ್ವೆ ಇಷ್ಟ ಇಲ್ಲ ಅನ್ನೋ ಒಂದೇ ಒಂದು ರೀಸನ್ಗೋಸ್ಕರ ಆಕೆಯ ರುಂಡ ಮುಂಡ ಬೇರೆ ಮಾಡಿದ್ದ. ಇನ್ನು ಈ ಪ್ರಕರಣ ಇನ್ನು ನಿನ್ನೆ ಮೊನ್ನೆ ಅಷ್ಟೇ ಆಗಿದೆ ಈ ಪ್ರಕರಣ. ಇದನ್ನ ಮಾಸು ಈ ಒಂದು ಪ್ರಕರಣನ ಮರೆಯೋ ಮುನ್ನವೇ ಇಂದು ಬೆಳಗ್ಗೆ ಮತ್ತೊಂದು ಪ್ರಕರಣ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಏನು ವೀರಾಪುರ ಓಣಿಯಲ್ಲಿ, ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ ಈಕೆ ಈ ಇಪ್ಪತ್ತು ವರ್ಷದ ಈಕೆ ಅಂಜಲಿ ಅಂಬಿಗೇರ ಅಂತ ಈಕೆಯ ಹೆಸರು, ಬರೀ ಇನ್ನು ಇಪ್ಪತ್ತು ವರ್ಷ. ಇನ್ನ ಇವನ್ನ ನಾವು ನೋಡ್ತಾ ಇದ್ದೀವಿ ಗಿರೀಶ್ ಸಾವಂತ್. ನಾಚಿಕೆ ಆಗ್ಬೇಕು ಈ ನನ್ನ ಮಕ್ಳಿಗೆ, ಹೇಳ್ಕೊಳಕ್ಕೆ ನಮ್ಗೆ ಅಸಹ್ಯ ಆಗುತ್ತೆ. ಪ್ರತಿ ದಿವಸ ಹೆಣ್ಮಕ್ಳು ಜೀವ ತಿಂತಾರಲ್ರಿ ಇವರು. ಏನ್ ಏನ್ ಬೇಕಾಗಿತ್ತು ಅವನಿಗೆ? ಆಕೆನ ಕೊಲ್ಲುವಂತಹ ವಿಕೃತ ಮನಸ್ಥಿತಿ ಯಾಕೆ ಬಂತು? ಒಂದು ಏನು ಒಂದು ಏರಿಯಾ ಅಥವಾ ಒಂದು ಊರು ಅಂದಾಗ ನಾಲ್ಕು ಜನನ ಮಾತಾಡ್ಸೋದಾಗ್ಲಿ, ನಾಲ್ಕು ಜನದ ಜೊತೆ ಚೆನ್ನಾಗಿರೋದಾಗ್ಲಿ, ಅದು ಪ್ರತಿಯೊಂದು ಊರಲ್ಲಾಗ್ಲಿ ಅಥವಾ ಪ್ರತಿಯೊಂದು ವಿಚಾರದಲ್ಲಾಗ್ಲಿ ಅದು ಕಾಮನ್. ಬಟ್ ಅದೇ ಒಂದು ರೀತಿಯಲ್ಲಿ ನಾಲ್ಕು ದಿವಸ ಚೆನ್ನಾಗಿ ಮಾತಾಡ್ಸಿದ್ಲು ಅನ್ನೋ ಒಂದು ಸಲಿಗೆಯಿಂದನೋ ಏನೋ ಮೈಸೂರಿಗೆ ಬಾ ಅಂತ ಕರೆದಿರ್ತಾನೆ ಈತ ಈಕೆಯನ್ನ. ಇನ್ನ ಈಕೆ ಏನ್ ಅಂಜಲಿ ಅಂಬಿಗೇರ ಇಪ್ಪತ್ತು ವರ್ಷದ ಯುವತಿ, ನಾನು ಎಲ್ಲಿಗೂ ಬರೋದಿಲ್ಲ, ನಾನು ಯಾಕೆ ಬರಬೇಕು ನೀವು ಕರೆದಿದ ತಕ್ಷಣ ಅನ್ನೋ ಒಂದು ಮಾತು ಅಂದ್ರೆ ರಿಪ್ಲೈ ಕೊಟ್ಟಿರ್ತಾಳೆ. ಆ ರಿಪ್ಲೈಗೆ ಈತ ಬೆದರಿಕೆ ಸಹ ಹಾಕಿರ್ತಾನೆ. ನಾನು ಕರೆದಂತ ಕಡೆ ನೀನು ಬಂದಿಲ್ಲ ಅಂದ್ರೆ ಮೈಸೂರಿಗೆ ನಾನು ಏನ್ ಕರೆದಿದ್ದೀನಿ ಅಲ್ಲಿಗೆ ನೀನು ಬರ್ಬೇಕು, ಬಂದಿಲ್ಲ ಅಂತಂದ್ರೆ ನೇಹಾಗಾದ ಗತಿನೇ ನಿನಗೂ ಆಗುತ್ತೆ ಅನ್ನೋ ಬೆದರಿಕೆ ಸಹ ಹಾಕಿರ್ತಾನೆ. ಯಾವ ರೀತಿ ಯಾಕೆ ಈ ಬೆದರಿಕೆ ಹಾಕ್ಬೇಕಿತ್ತು? ಇನ್ನ ಈ ಒಂದು ಬೆದರಿಕೆ ಹಿನ್ನೆಲೆ ಬೆಂಡಿಗೇರಿ ಪೊಲೀಸ್ ಠಾಣೆಗೆ ಇವರು ಮಾಹಿತಿ ಸಹ ಕೊಟ್ಟಿರ್ತಾರೆ. ಈಕೆ ಮತ್ತು ಈಕೆಯ ಪೋಷಕರು ಸೇರಿ ನಮಗೆ ಈ ರೀತಿಯ ಕೊಲೆ ಬೆದರಿಕೆ ಇದೆ ಅನ್ನೋ ಮಾಹಿತಿ ಸಹ ಕೊಟ್ಟಿರ್ತಾರೆ. ಆದ್ರೆ ಇಷ್ಟೆಲ್ಲ ಮಾಹಿತಿ ಇದ್ದು ಮತ್ತೆ ಯಾಕೆ ಈ ಕೊಲೆ ಆಯ್ತು? ಬೆದರಿಕೆ ಹಿನ್ನೆಲೆ ಮಾಹಿತಿ ಕೊಟ್ಟಂತಹ ಸಂದರ್ಭದಲ್ಲಿ ಪೊಲೀಸ್ ಅಂದ್ರೆ ಕಾನೂನು ವ್ಯವಸ್ಥೆಯ ರಿಪ್ಲೈ ಏನಿತ್ತು? ಇದೆಲ್ಲ ಒಂದು ಮೂಢನಂಬಿಕೆ, ನೀವೇನು ತಲೆ ಕೆಡ್ಸ್ಕೊಂಬೇಡಿ, ಆರಾಮಾಗಿರಿ.
ಏನಂತ ಕಂಪ್ಲೇಂಟ್ ಕೊಟ್ರು ಅಥವಾ ಏನಂತ ಮಾಹಿತಿ ಕೊಟ್ಟಿದ್ರು ಇವರು? ನಮ್ಮ ಮುಂದೆ ವಾಮಾಚಾರನೋ ಮಾಟ ಮಂತ್ರನೋ ಆಗಿದೆ, ನಮ್ಮ ಮುಂದೆ ಯಾರೋ ನಿಂಬೆಹಣ್ಣೋ ಕಾಯಿನೋ ಇನ್ನೊಂದೋ ಮತ್ತೊಂದೋ ತಂದು ಹಾಕಿದ್ದಾರೆ, ಸೊ ಬನ್ನಿ ಇನ್ವೆಸ್ಟಿಗೇಷನ್ ಮಾಡಿ, ಈ ರೀತಿ ಯಾವ್ದಾದ್ರು ಸಹ ಮಾಹಿತಿ ಕೊಡಕ್ ಹೋಗಿದ್ರ ಅವರು? ಇಲ್ಲ ಅಲ್ವಾ? ನನಗೆ ಕೊಲೆ ಬೆದರಿಕೆ ಇದೆ, ನಮ್ಮ ಮಗಳಿಗೆ ಕೊಲೆ ಬೆದರಿಕೆ ಇದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ರು. ಅಲ್ಲಿನ ಕಾನೂನು ವ್ಯವಸ್ಥೆ ಈ ಒಂದು ನೆಗ್ಲಿಜೆನ್ಸಿಯನ್ನ ಮಾಡಿತ್ತು. ಆ ಒಂದು ಕಾನೂನು ವ್ಯವಸ್ಥೆ ಅಥವಾ ಅಲ್ಲಿನ ಸರ್ಕಾರಿ ಅಧಿಕಾರಿಗಳಿಂದ ಈಕೆಯ ಜೀವ ಹೋಯ್ತು. ಪರೋಕ್ಷವಾಗಿ ಅಥವಾ ವಿರೋಧವಾಗಿ ಆಗ್ಲಿ ಈಕೆಯ ಸಾವಿಗೆ ಅಲ್ಲಿನ ಸರ್ಕಾರಿ ಅಧಿಕಾರಿಗಳ ಈ ತರ ಪ್ರಕರಣಕ್ಕೆ ಏನಾದ್ರೂ ಬೆಂಬಲವಾಗಿ ನಿಂತಿದ್ದಾರ? ಈ ಒಂದು ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈ ಒಂದು ರೀತಿಯನ್ನ ನೋಡಿದ್ರೆ ನಾವು ಏನಂತ ತಿಳ್ಕೊಬೋದು? ಯಾಕೆ ಈ ರೀತಿ ಪ್ರಕರಣ ಆಗ್ತದೆ? ನಿಮ್ಮ ಮನೆಗಳಲ್ಲಿ ಯಾವುದೇ ರೀತಿಯ ಹೆಣ್ಣು ಮಕ್ಳು ಇರೋದಿಲ್ವಾ? ನಿಮ್ಮ ಮನೆಯಲ್ಲಿ ಅಕ್ಕ ಇಲ್ವಾ, ತಂಗಿ ಇಲ್ವಾ, ಅಥವಾ ನಿಮ್ಮ ಅಮ್ಮ ಇಲ್ವಾ? ಈ ರೀತಿ ನಿಮ್ಮ ಮನೆಗಳಲ್ಲೂ ಹೆಣ್ಣು ಮಕ್ಳು ಇರ್ತಾರೆ. ಬೇರೊಂದು ಮನೆಯ ಹೆಣ್ಣು ಮಕ್ಕಳನ್ನ ಅಥವಾ ಬೇರೊಂದು ಮನೆಯ ಹೆಣ್ಣು ಮಕ್ಕಳ ಮೇಲೆ ಈ ರೀತಿಯಾದ ವಿಕೃತ ಮನೋಭಾವ ಬರುವಾಗ ನಿಮಗೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳು ನೆನಪಾಗೋದಿಲ್ವಾ? ನಿಮ್ಗೆ ಇನ್ನೊಂದು ಮನೆಯ ಹೆಣ್ಣು ಮಕ್ಕಳನ್ನ ಮುಟ್ಟುವಾಗ ಅಥವಾ ಕೊಲೆ ಮಾಡುವಾಗ ನಮ್ಮ ಮನೇಲೂ ಅಕ್ಕ ಇದ್ದಾಳೆ, ತಂಗಿ ಇದ್ದಾಳೆ, ತಾಯಿ ಇದ್ದಾಳೆ, ಅಥವಾ ಅತ್ತಿಗೆನೋ ಯಾರೋ ಒಬ್ರು ನಮ್ಮ ಮನೇಲೂ ಸಹ ಹೆಣ್ಣು ಮಕ್ಳಿದ್ದಾರೆ. ಇವತ್ತು ನಾನು ಇನ್ನೊಂದು ಮನೆಯ ಹೆಣ್ಣು ಮಗಳ ಮೇಲೆ ಕೊಲೆ ಅಥವಾ ಹತ್ಯೆ ಮಾಡಿದಾಗ ನಾಳೆ ಇನ್ನೊಬ್ಬ ಯಾರೋ ಬಂದು ನಮ್ಮನೆ ಹೆಣ್ಣು ಮಕ್ಕಳ ಮೇಲೆ ಕೈ ಹಾಕ್ಬೋದು, ನಮ್ಮನೆ ಹೆಣ್ಣು ಮಕ್ಕಳ ಮೇಲೆ ನನ್ನ ಅಕ್ಕನೋ ನನ್ನ ತಂಗಿನೋ ನನ್ನ ತಾಯಿನೋ ಕೊಲೆ ಮಾಡ್ಬೋದು ಅನ್ನೋ ಮನೋಭಾವ ನಿಮಗೆ ಯಾಕೆ ಬರ್ತಾ ಇಲ್ಲ? ಹೆಣ್ಣು ಸಂತತಿ ಕಮ್ಮಿ ಆಗ್ತಾ ಇದೆ, ಆಲ್ಮೋಸ್ಟ್ ಹೆಣ್ಣು ಭ್ರೂಣ ಹತ್ಯೆ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ನಾಚಿಕೆಗೇಡಾದಂಥ ಕೆಲಸಗಳನ್ನ ನೀವ್ ಯಾಕೆ ಮಾಡ್ತಾ ಇದ್ದೀರಾ? ನಿಮಗೆ ಯಾವುದೇ ರೀತಿಗೆ ಹೆಣ್ಣು ಅವಶ್ಯಕತೆ ಇಲ್ವಾ? ಹೆಂಡತಿಯಾಗಿ ಬೇಕು, ಅಮ್ಮನಾಗಿ ಬೇಕು, ಅಕ್ಕ, ಮಗಳು, ಎಲ್ಲ ರೀತಿಗೂ ನಿಮ್ಗೆ ಹೆಣ್ಣು ಮಕ್ಕಳೇ ಬೇಕು. ಬಟ್ ಕೊಲೆ ಮಾಡೋದಕ್ಕೂ ಸಹ ಹೆಣ್ಣು ಮಕ್ಕಳೇ ಬೇಕಾ? ಯಾಕೆ ಈ ಮನೋಭಾವ, ಇಷ್ಟು ವಿಕೃತ ಮನೋಭಾವ? ಇದಕ್ಕೆಲ್ಲ ಒಂದು ರೀತಿಯ ಕಾರಣ ಸರ್ಕಾರನೇ ಆಗ್ತಾ ಇದೆಯಾ? It may be ನಾನು ಯಾವುದೇ ಸರ್ಕಾರದ ಬಗ್ಗೆ ಮಾತಾಡ್ತಾ ಇಲ್ಲ, ಯಾವುದೇ ಸರ್ಕಾರ ಆಗಿರ್ಲಿ, B J P, J D S, Congress, ಯಾವುದೇ ಸರ್ಕಾರ ಇರ್ಲಿ, ಇದಕ್ಕೆಲ್ಲ ಕಠಿಣ ಕ್ರಮ ಯಾಕೆ ತಗೊಳ್ತಾ ಇಲ್ಲ? ನೇಹ ಪ್ರಕರಣ ಆದಾಗ್ಲೇನೆ ಇದಕ್ಕೊಂದು ಕಠಿಣ ಕ್ರಮ ತಗೊಂಡಿದ್ರೆ, ಆ ಒಂದು ಫಯಾಜ್ ಅನ್ನೋನಿಗೆ ಒಂದು ಕಠಿಣ ಶಿಕ್ಷೆಯನ್ನ ಕೊಟ್ಟಿದ್ದಿದ್ರೆ ಅಂಕಿತಾ ಅನ್ನೋ ಒಂದು ಮುಗ್ಧ ಹುಡುಗಿಯ ಜೀವ ಹೋಗ್ತಾ ಇರ್ಲಿಲ್ಲ. ಇನ್ನು ಆಗ್ಲೂ ಸಹ ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ. ಆ ಒಂದು ಅಂಕಿತಾ ಅನ್ನೋ ಕೊಲೆಯಾದಾಗ, ಅಂದ್ರೆ ರುಂಡ ಮುಂಡವನ್ನ ಬೇರೆ ಮಾಡಿದಾಗ ಸಹ ಆ ಆರೋಪಿಗೂ ಸಹ ಯಾವುದೇ ರೀತಿಯ ಶಿಕ್ಷೆ ಆಗ್ಲಿಲ್ಲ. ಆವಾಗ್ಲೂ ಸಹ ಸರ್ಕಾರ ಕಣ್ಣು ಮುಚ್ಚಿ ಕೂತಿತ್ತು, ನಮ್ಮ ಕಾನೂನು ವ್ಯವಸ್ಥೆ ಕಣ್ಣು ಮುಚ್ಚಿ ಕೂತಿತ್ತು. ಈ ಒಂದು ಮತ್ತೆ ಈ ಒಂದು ರೀತಿಯ ಪ್ರಕರಣ ನಾನು ಆಲ್ಮೋಸ್ಟ್ ಎಲ್ಲ ಒಂದು ಸರ್ಕಾರ ಆಗ್ಲಿ ಅಥವಾ ಕಾನೂನು ವ್ಯವಸ್ಥೆ ಆಗ್ಲಿ, ಮತ್ತೆ ಇನ್ನೊಂದು ಕನ್ನಡ ಪರ ಸಂಘಟನೆಗಳು ಆಲ್ಮೋಸ್ಟ್ ಎಲ್ಲ ರೀತಿಯ ಒಂದು ಯಾವುದೇ, ನಾನು ಯಾವುದೇ ಸಂಘಟನೆ ಬಗ್ಗೆ ಹೇಳ್ತಾ ಇಲ್ಲ, ಯಾವುದೇ ಒಂದು ಸಂಘಟನೆ ಇರ್ಲಿ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತೀವಿ, ಹೆಣ್ಣು ಮಕ್ಕಳಿಗಾಗಿ ಹೋರಾಡ್ತೀವಿ, ಕನ್ನಡಕ್ಕಾಗಿ ಹೋರಾಡ್ತೀವಿ, ನಮ್ಮ ರಾಜ್ಯಕ್ಕಾಗಿ ಹೋರಾಡ್ತೀವಿ, ನಮ್ಮ ಭಾಷೆಗಾಗಿ ಹೋರಾಡ್ತೀವಿ. ಹೆಣ್ಣು ಮಕ್ಕಳಿಗೆ ನಮ್ಮಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಎಲ್ಲಿದೆ ಸ್ಥಾನಮಾನ? ಈ ತರ ಪ್ರಕರಣಗಳು ನಡೆದಾಗ ನಿಮ್ಮ ಸಂಘಟನೆಗಳಾಗ್ಲಿ, ನೀವಾಗ್ಲಿ, ನಿಮ್ಮ ಸರ್ಕಾರ ಆಗ್ಲಿ, ನಿಮ್ಮ ಕಾನೂನಾಗ್ಲಿ ಕಣ್ಣು ಮುಚ್ಚಿ ಕುಳ್ತಿದ್ದೀರಾ. ಯಾಕೆ ಯಾವುದೇ ಸಂಘಟನೆಗಳಾಗ್ಲಿ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ? ಕಠಿಣ ಶಿಕ್ಷೆ ಕೊಡಿಸೋದಕ್ಕೆ ಯಾಕೆ ನಿಲ್ಲುತ್ತಾ ಇಲ್ಲ? ಪ್ರತಿ ದಿವಸ ಇದೇ ರೀತಿಯ ಒಂದ್ ಒಂದೇ ತಿಂಗಳಲ್ಲಿ ಇದು ಎರಡನೇ ಪ್ರಕರಣ ಹುಬ್ಬಳ್ಳಿಯಲ್ಲಿ, ಇನ್ನು ಆಲ್ಮೋಸ್ಟ್ ಪ್ರಕರಣ ಬಂದು ಮೂರು ಪ್ರಕರಣ ಆಯ್ತು ಇದು. ಇದೆಲ್ಲ ಪ್ರಕರಣ ನಡೀತಿದ್ದಾಗ ನೀವೆಲ್ಲ ಕಣ್ಮುಚ್ಚಿ ಕುಳ್ತಿರ್ತೀರ. ನಿಮ್ಮನೆಗೆ ಬಂದ್ರೆ ಮಾತ್ರನಾ ಅದು ಒಂದು ನೀವು ಎಚ್ಚೆತ್ಕೊಳ್ಳೋದು? ಇವತ್ತು ಎಲ್ಲೋ ಆಯ್ತು ಅಥವಾ ಇನ್ನೊಬ್ರ ಮನೆಯಲ್ಲಾಯ್ತು, ನಮ್ಮನೆವರೆಗೂ ಬಂದಿಲ್ಲ ಅಲ್ವಾ? ಆ ತಾಯಿ ಕಣ್ಣೀರು ಅಥವಾ ಆ ಒಂದು ಅಕ್ಕ ತಂಗಿಯರ ಕಣ್ಣೀರು ನಿಮಗೆ ಯಾರಿಗೂ ಕಾಣೋದಿಲ್ವಾ? ನೋಡೋಣ ವೀಕ್ಷಕ, ಸರ್ಕಾರ ಇನ್ನು ಮುಂದೆ ಆದ್ರೂ ಎಚ್ಚೆತ್ಕೊಳ್ಳುತ್ತಾ? ಇನ್ನಷ್ಟು ಪ್ರಕರಣಗಳು ಅಥವಾ ಇನ್ನೆಷ್ಟು ಬಲಿ ಬೇಕು ಸರ್ಕಾರಕ್ಕೆ ಅಥವಾ ನಮ್ಮ ಕಾನೂನು ವ್ಯವಸ್ಥೆಗೆ? ನೋಡೋಣ. ಸದ್ಯಕ್ಕೆ ಈ ರೀತಿ ಈ ಒಂದು ಏನು ನಾವು ಗಿರೀಶ್ ಸಾವಂತ್ ಸದ್ಯಕ್ಕೆ ಈತ ಬಂಡಿಗೆರೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ, ಕೇಸ್ ದಾಖಲಾಗಿದೆ, ಈತ ಎಸ್ಕೇಪ್ ಆಗಿದ್ದಾನೆ. ಇನ್ನು ಈತ ಸಿಕ್ಕ ನಂತರವೇ ಮುಂದಿನ ಅಂದ್ರೆ ಒಂದು ಮುಂದೆ ಏನ್ ಈ ಪ್ರಕರಣದಲ್ಲಿ ಏನೇನ್ ನಡೀತಾ ಇದೆ ಅನ್ನೋ ಮಾಹಿತಿ ಸಿಗುತ್ತೆ. ಪ್ರತಿಯೊಂದು ಕೊಲೆ ಪ್ರಕರಣಗಳಲ್ಲೂ ಕಾನೂನು ವ್ಯವಸ್ಥೆ ಹೇಳ್ತಾ ಇರೋದು ಇಷ್ಟೇ, ಆರೋಪಿ ಎಸ್ಕೇಪ್ ಆಗಿದ್ದಾನೆ, ಆರೋಪಿ ಸಿಗಬೇಕು ಅಥವಾ ಕೊಲೆ ಮಾಡಿರೋದಕ್ಕೆ ಪ್ರೂಫ್ ಸಿಗಬೇಕು. ಸಿಕ್ಕರು ಸಹ ಏನ್ ಮಾಡ್ತಾ ಇದ್ದೀರಾ? ಆರೋಪಿ ಸಿಕ್ಕರು ಸಹ ಏನ್ ಮಾಡ್ತಾ ಇದ್ದೀರಾ? ಅವನ್ನ ತನಿಖೆ ಆಗ್ಬೇಕು, ಪ್ರೂಫ್ ಬೇಕು, ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗ್ಬೇಕು, ಸ್ಟೇಷನ್ಗೆ ಹಾಕ್ಬೇಕು, ಜೈಲ್ಗೆ ಹಾಕ್ಬೇಕು. ಈ ರೀತಿ ಒಂದು ರೀಸನ್ಗಳು ನೀವು ಹೇಳ್ತಾ ಹೋಗ್ತಾ ಇರಿ. ನೀವು ಹೇಳ್ತಾ ಹೋದಂತೆ ಪ್ರತಿಯೊಂದು ದಿವಸಾನು ಪ್ರತಿಯೊಂದು ಹೆಣ್ಣು ಮಕ್ಕಳು ಒಂದೊಂದು ಮನೆಯಲ್ಲೂ ಪ್ರತಿಯೊಂದು ದಿವಸ ಒಂದೊಂದು ಈ ರೀತಿಯ ಹೆಣ್ಣು ಮುಗ್ಧ ಹೆಣ್ಣು ಮಕ್ಕಳ ಜೀವ ಹೋಗ್ತಾನೆ ಇರುತ್ತೆ. ಕೊನೆಗೊಂದು ದಿವಸ ಅದು ನಿಮ್ಮ ಮನೆಗೆ, ನಿಮ್ಮ ಬಾಗಿಲಿಗೆನೆ ಬಂದಿರುತ್ತೆ. ಅವಾಗ್ಲಾದ್ರೂ ಎಚ್ಚೆತ್ಕೊಳ್ತೀರಾ ನೋಡೋಣ. ಈತ ಎಸ್ಕೇಪ್ ಆಗಿದ್ದಾನೆ, ಇನ್ನಷ್ಟು ಮಾಹಿತಿ ಈತ ಸಿಕ್ಕ ನಂತರವೇ ಸಿಗುತ್ತೆ. ಸದ್ಯಕ್ಕೆ ನಮಗಿರುವ ಮಾಹಿತಿ, ಗಿರೀಶ್ ಸಾವಂತ್ ವೀರಾಪುರ ಓಣಿಯಲ್ಲಿ ನಡೆದಂತಹ, ಹುಬ್ಬಳ್ಳಿ ನಡೆದಂತಹ ಬೆಳಗ್ಗಿನ ಜಾವ ಸುಮಾರು ಐದು ಗಂಟೆಗೆ ನಡೆದಂತಹ ಘಟನೆ. ಈತ ಸಿಕ್ಕ ನಂತರ ಇನ್ನಷ್ಟು ಮಾಹಿತಿ ಸಿಗಲಿದೆ. ಸರ್ಕಾರ ಇನ್ನು ಮುಂದಕ್ಕಾದ್ರೂ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಇನ್ನಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.